A1TV news ವೀಕ್ಷಕರಿಗೆ ಸ್ವಾಗತ. ಕಾನೂನು ಹಾಗೂ ನ್ಯಾಯಯುತವಾಗಿ ರಸ್ತೆ ಮಾಡಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನ್ಸರ್ ಖಾನ್. ನಾನು ಯಾರ ಪರಾನೂ ಇಲ್ಲ, ಯಾರ ವಿರೋಧನೂ ಇಲ್ಲ, ಕಾನೂನಿನಂತೆ ಪ್ರತಿಯೊಂದು ಕೆಲಸವನ್ನ ಮಾಡುತ್ತೇನೆ. ಸದರಿ ಗ್ರಾಮದ ಸಲೀಂ ಖಾನ್ ಎನ್ನುವವರು ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಅವರು ಹೇಳಿದರು. ಎಂದು ಅವರು ಪಂಚಾಯಿತಿಯ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಹೇಳಿದವರು. ಸಲೀಂ ಖಾನ್ ಅವರು ಕೊಟ್ಟಿರುವ ಹೇಳಿಕೆಯಲ್ಲಿ ಸತ್ಯಾಂಶ ಇಲ್ಲ, ಅವರು ಬರೀ ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ತಮ್ಮ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ ಎಂದು ವಿವರಿಸಿದರು.
ಹೋಗಿ 230 ಇದೆ, 230 ಇದೆ ಅಂದ್ರೆ ತಿಳ್ಕೋಬೇಕು. ಜಡ್ಡನ್ ಇದೆ, 12 ಅಡಿನೂ ಬರುತ್ತೆ, 20 ಅಡಿನೂ ಬರುತ್ತೆ, ಹಾಕೊಳ್ಳಿ, ನಿಮ್ಗೇನು ತೊಂದರೆ ಇಲ್ಲ. ಅಲ್ಲಿ ಮುಂದೆಯಿಂದ ಇಲ್ಲಿವರೆಗೂ 8 ಅಡಿನೇ ರಸ್ತೆ ಇರೋದು, 8 ಅಡಿ ರಸ್ತೆ ಇರೋದು. ನಾನು ಪೇಪರು ಎಲ್ಲ ತೋರಿಸ್ತೀನಿ, ಇದು ಮಾಡ್ತೀನಿ. ಬಗ್ಗೆ ಮಾತಿನ ಚಕಮಕಿ ನಡೆದಂಥ ಯೂಟ್ಯೂಬಲ್ಲಿ ಬಂದಿರುವ ಪ್ರಕಾರ ಒಂದೆರಡು ದಿವಸ ಮುಂಚಿತವಾಗಿ ಏನು ಸಲೀಂ ಖಾನ್ ಅವ್ರು ಹೇಳಿದ್ದಾರೆ, ಅವ್ರ ತಂದೆ ನನ್ನ ಮನೆ ಬಳಿ ಬಂದು ನಿಮ್ಮಣ್ಣ ರೋಡ್ ಮೇಲೆ ಮಾರ್ಕಿಂಗ್ ಮಾಡಿದ್ದಾರೆ, ಅದು ಬಂದು ಸ್ವಲ್ಪ ಅವ್ರಿಗೆ ಹೇಳಿ ರೋಡ್ ಬಿಟ್ಟು ಹಾಕ್ಕೊಳ್ಳಿ ಅಂತ ನನಗೆ ತಿಳಿಸಿರ್ತಾರೆ. ಆ ಸಂದರ್ಭದಲ್ಲಿ ನಾನು ನಿಮ್ಮ ಹತ್ರ ಏನು ಪತ್ರ ಇದೆ ಅದು ಎತ್ಕೊಂಬನ್ನಿ, ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿರ್ತೀನಿ. ಆವಾಗ JCB ಬಂದು ಮಾರ್ಕ್ ಹಾಕಿದ್ದಾರೆ, ನೀವು ಬನ್ನಿ ಅಂತ ಯಾರಿಗೋ ಕೈಯಲ್ಲಿ ನನಗೆ ಹೇಳಿ ಕಳಿಸ್ತಾರೆ. ಆವಾಗ ನಾನು ಬಂದು ನಮ್ಮಣ್ಣ ಅವ್ರ ಪೇಪರ್ ಎಲ್ಲ ತಂದು ಕೊಟ್ರೆ ಅವ್ರ ಪೇಪರ್ ಬಿಸಾಕಿಬಿಟ್ಟು ನಾನು ಇವ್ರ ಪೇಪರ್ ಓದ್ಕೊಂಡು ಅವ್ರಿಗೆ ನಾನು ಸಮಾಧಾನ ಮಾಡ್ತೀನಿ. ನೋಡಿ, ಇದು ನಾನು ಮೆಂಬರ್ ಇದ್ದಾಗ ಮಣ್ಣು ಮತ್ತು ಕಲ್ಲು ನರೇಗಾದಲ್ಲಿ ಆಗುವಾಗನೇ ಗಲಾಟೆ ನಡೆದಿತ್ತು. ನಮ್ಮ ಅಣ್ಣನೂ ಬೇರೆಯವರು ರೋಡ್ ಇನ್ನೂ ಆ ಕಡೆ ಬರುತ್ತೆ, ರೋಡ್ ಈ ಕಡೆ ಹಾಕಿರ್ತಾರಂತೆ. ಇದು ಸುಮಾರು 5 ವರ್ಷದ ಮುಂದೆ ನರೇಗಾ ಅಲ್ಲಿ ಮಾಡಿದಾಗ ಆವಾಗ ಸಲ ಒಂದು ಗಲಾಟೆ ನಡೆದಿರುತ್ತೆ. ರೋಡ್ ಆ ಕಡೆ ಇದೆ, ಅವರು ಡಬ್ಬ ಅಡ್ಡ ಇಟ್ಕೊಂಡಿದ್ದಾರೆ, ಎತ್ತಿಲ್ಲ ಅಂತ ಅವ್ರಿಗೂ ಆ ವಿಚಾರ ಗೊತ್ತಿರುತ್ತೆ. ತದನಂತರ ನಾನು ಮತ್ತೆ ಸಿಮೆಂಟ್ ನರೇಗಾ ಕಾಮಗಾರಿಕೆಯಲ್ಲಿ ಹಾಕಿರ್ತೀನಿ. ಅದನ್ನು ಏನು ಮಾಡಿರ್ತಾರೆ, ಅದ್ರ ಮೇಲೇ ಸಿಮೆಂಟ್ ಯಾವ್ದ ಮೇಲೆ ಹಾಕಿರ್ತಾರೆ ಅದ್ರ ಮೇಲೆ ಕಾಮಗಾರಿಕೆ ನಡೆದಿರುತ್ತೆ. ಇನ್ನೊಂದು ವಿಚಾರ ಸಲೀಂ ಅವರು ಹೇಳ್ತಾರೆ, ಉದ್ದೇಶಪೂರ್ವವಾಗಿ ನನ್ನ ಮನೆಯವರೆಗೂ ನನ್ನ ಮನೆ ಹತ್ರ ಹಾಕಿಲ್ಲ, ಬಿಟ್ಟಿದ್ದಾರಂತ. ಅದನ್ನು PDO ಬಂದು ಕೇಳಲಿ. ನರೇಗಾದಲ್ಲಿ ಅಂದಾಜು ಮೊತ್ತ ಅಂತ ಹಾಕಿರ್ತಾರೆ, ಯಾವ ಮನೆಯಿಂದ ಎಲ್ಲರಿಗೂ ಅಂತ ಹಾಕಿರ್ತಾರೆ. ಅಂದಾಜು ಮೊತ್ತದಲ್ಲಿ ಎಲ್ಲರಿಗೂ ಆ ಮೆಜರ್ಮೆಂಟ್ ಬರುತ್ತೆ, ಅಲ್ಲಿವರೆಗೂ ಕೆಲಸ ಮಾಡ್ತಾರೆ. ಜಾಸ್ತಿ ಮಾಡಿದ್ರೆ ಸರ್ಕಾರ ದುಡ್ಡು ಕೊಡಲ್ಲ, ಕಮ್ಮಿ ಮಾಡಿದ್ರೆ ಬೇಕಾದರೆ ದುಡ್ಡು ಹಿಡ್ಕೊಳ್ಳುತ್ತೆ. ಆ ಪ್ರಕಾರವಾಗಿ ಹಾಕಿದ್ದಾರೆ ವಿನಃ ಉದ್ದೇಶಪೂರ್ವವಾಗಿ ಏನು ಹಾಕಿಲ್ಲ. ಇವ್ರು ಹೇಳ್ತಾ ಇರೋ ಮಾತಿನ ಪ್ರಕಾರ ಅವರ ತಮ್ಮ ಅಧ್ಯಕ್ಷರಾಗಿದ್ದಾರೆ ಅಂತ ಇವ್ರ ಅಣ್ಣನಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು ಅದು ಸುಳ್ಳಾಗಿರುತ್ತೆ. ಮತ್ತೆ ಅವನ್ಯಾರೋ ಬಗಿಟ್ ಹಿಡಿಯೋನ ಪಕ್ಕದಲ್ಲಿ ಇಟ್ಕೊಂಡು ಅಧ್ಯಕ್ಷರಾದರೆ ತಾಳ್ಮೆ ಇರಬೇಕು, ತಾಳ್ಮೆಯಿಂದ ಕೆಲಸ ಮಾಡಬೇಕಂತ ಹೇಳ್ಕೊಡ್ತಾನೆ. ಮತ್ತು ಅಧ್ಯಕ್ಷರು ದುರುಪಯೋಗ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆ ಮಾತು ಹೇಳಿದ್ಮೇಲೆ ನಾನೆಲ್ಲ ಅವ್ರ ಉತ್ತರ ಕಡೆಗೆ ರೋಡ್ ಇರುತ್ತೆ, ಅವ್ರ ಆಪೋಸಿಟ್ ಇರುವ ಎಲ್ಲ ಸೈಡ್ಗಳ ಪತ್ರಗಳನ್ನು ತಂದಿರ್ತೀನಿ. ಈ ಪತ್ರದಲ್ಲಿ ನೋಡಿ ನೀವು 8 ಅಡಿ ಇರುತ್ತೆ ರೋಡು. ಇನ್ನೊಂದು ಪತ್ರದಲ್ಲಿ ನೋಡಿ 8 ಅಡಿ ಇರುತ್ತೆ, ಇನ್ನೊಂದರಲ್ಲಿ ನೋಡಿ 8 ಅಡಿ ಇರುತ್ತೆ, ಇನ್ನೊಂದರಲ್ಲಿ ನೋಡಿ 8 ಅಡಿ ಇರುತ್ತೆ. ಆವಾಗ ನಾನು ಇದು ನೋಡಿದೆ, ನೋಡಪ್ಪ ಈ ಸೈಡ್ ಅವರು ಸರ್ದಾರ್ ತಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸರ್ದಾರ್ ಸೈಡ್ ಅಲ್ಲ ಅದು, ಶಬ್ಬೀರ್ ಅನ್ನೋರು ತಕೊಂಡಿರ್ತಾರೆ. ಶಬ್ಬೀರ್ ನಾನು ಸಮಾಧಾನ ಮಾಡಿ, ನೋಡಪ್ಪ ರೋಡ್ ಪಕ್ಕದಲ್ಲಿದ್ದರೆ ನಿನಗೆ ಇರುತ್ತೆ 2 ಅಡಿ, 2 ಅಡಿ ಬಿಟ್ಟು ಹಾಕು ಅಂತ ಹೇಳ್ಬಿಟ್ಟು ನಾನು ಹೊಟ್ಟೋಗಿರ್ತೀನಿ. ನಂತರ ಏನು ಮಾಡಿದ್ದಾರೆ ಮಾರ್ಕಿಂಗ್ ಇವ್ರು ಅಂತ ಹೇಳ್ಬಿಟ್ಟು ನಾನು ಬಂದು ನೋಡಿದಾಗ 2 ಅಡಿ ಬಿಟ್ಟು ಅವರು ಹಾಕೊಂಡಿರ್ತಾರೆ. ಅಷ್ಟಲ್ಲಿನೇ ಈ ಸಲೀಂ ಅನ್ನೋರು ಬೆಂಗಳೂರಿಂದ ಬರ್ತಾರೆ. ಸಲೀಂ ಅನ್ನೋರು ಬಂದವರು ಇವರು ಬಂದಿದೆ ಅವಾಜು ಕಿಚ್ಕೊಂಡು ಇದು ಮಾಡ್ಕೊಂಡು, ನೀನು ಅಧ್ಯಕ್ಷ ಆಗಿ ಏನೋ ಮಾಡ್ತಾ ಇರೋದು, ನೀನೇನೋ ಅನ್ಕೊಂಡಿದ್ದೆ, ನೀನು ಈ ಥರ ಮಾಡ್ತಾ ಇದ್ದೀನಿ ಅಂತ ಈ ಕೊಕ್ಕರೆ ನೀರಲ್ಲಿ ಮೀನು ಹಿಡಿದು ಮತ್ತೆ ತಲೆ ಮೇಲೆ ಎತ್ತುತ್ತೆ, ಆ ಥರ ಎಲ್ಲ ನನ್ನೆಲ್ಲ ರೋಪ್ ಹಾಕ್ಕೊಂಡೆಲ್ಲ ಆ ಥರ ಎಲ್ಲ ಆಕ್ಷನ್ ಮಾಡಿದ್ರು ಎಲ್ಲ ಬೈತಾರೆ. ನೀವೇ ಹಾಕಿರೋದು ಪಂಚಾಯತಿ ಹಾಕಿ ಕೆಟ್ಟ ಮಾತು ಹೇಳ್ತಾನೆ, ಮತ್ತೆ ಯಾಕೆ ಕಿತ್ತಕ್ಕೆ ಇದೆ ನೀವು ಮಾಡ್ತಾ ಇರೋದು, ಕಿತ್ತಕ್ಕೆ ಹಾಕಿದ್ದೀರಾ ಅಂತ ಹೇಳ್ತಾನೆ. ಆವಾಗ ಈ ಕಡೆ ಇದ್ದ ನಮ್ಮ ಅಣ್ಣನ ಮಕ್ಕಳು ಕೋಪ ಮಾಡಿದಾಗ ಅವನಿಗೊಂದು ಏಟ್ ಹಾಕಿ ಇವನ್ಗೂ ಒಂದು ಏಟ್ ನಾನು ಹಾಕಿ ಸಮಾಧಾನ ಪಡಿಸಿರ್ತೀನಿ. ಈ ಥರ ಎಲ್ಲ ಮಾತಾಡಬಾರ್ದು ಪಂಚಾಯತಿ. ಅವ್ನು ಹೇಳೋ ಮಾತ್ರಲ್ಲೇ ನೀವು ಗಮನಿಸಿ, ನಾನು ಜೋರಾಗಿ ಜೋರಾಗಿ ಮಾತಾಡಿದೆ, ಪಂಚಾಯತಿ ಬಗ್ಗೆ ಏನೋ ಹೇಳಿದೆ ಅಂತ ಹೇಳ್ತಾರೆ. ಮತ್ತೆ ನೀವು ಯೋಚನೆ ಮಾಡಿ, ಅವ್ರು ಕೊಟ್ಟಿರೋ ಕಂಪ್ಲೇಂಟು ನಿಮ್ಮ ಪ್ರಕಾರ ಹೇಳಿದಾಗ ನನಗೆ ಇಲ್ಲಿ ಹೊಡೆದ್ರು, ನಾನು ಶಸ್ತ್ರಚಿಕಿತ್ಸೆ ಮಾಡ್ಕೊಂಡಿದ್ದೆ, ನನ್ನ 3 ಹಲ್ಲುಗಳು ಒಟ್ಟೋಗಿದೆ ಅಂತ. ನಾನು ಹೊಡೆದಾಗ ಶಸ್ತ್ರಚಿಕಿತ್ಸೆ ಮಾಡ್ಕೊಂಡಿದ್ರೆ 3 ಹಲ್ಲುಗಳು ಒಟ್ಟೋಗಿದ್ರೆ ಅದು ನನ್ಗೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಹೊಡೆದಾಗ ಹಲ್ಲುಗಳಿದ್ರೆ ಬಾಯಲ್ಲೇ ಇರುತ್ತೆ, ಎಲ್ಲೋ ಒಟ್ಟೋಗಿರ್ತೈತೆ. ಬಹಳ ಶತಪ್ರಯತ್ನ ಮಾಡಿ ಒಂದು ಕ್ರಿಮಿನಲ್ ಮೊಕದ್ದಮೆ ಆಗ್ಬೇಕಂತ ಅದನ್ನು ಏನು ಬಹಳ ಪ್ರಯತ್ನ ಪಟ್ಟು ಅದು ಕಿತ್ಕೊಂಡಿದ್ದಾರೆ ವಿನಃ ಬೇರೆದೇನಿಲ್ಲ. ಯಾಕಂದ್ರೆ ಹಲ್ಲುಗಳಿದ್ರೆ ಹಲ್ಲುಗಳು ಕೊಡಬೇಕಾಗಿತ್ತು, ಮತ್ತೆ ಅವ್ರ ಸರ್ಟಿಫಿಕೇಟ್ ಬೇಕಾಗಿತ್ತು, ಹಲ್ಲುಗಳು ಉದುರಿದೆ ಅಂತ ಅವ್ರೇನು ಮಾಡ್ಕೊಂಡು ಅದೇ ಕೋರ್ಟ್ಗೆ ಹೋಗಿದೆ, ನ್ಯಾಯಾಲಯದಲ್ಲಿ ಅದು ನಾವು ತೀರ್ಮಾನ ಮಾಡ್ಕೊಳ್ಳೋಣ. ಇದು ಆಗಿರೋದು ಉದ್ದೇಶಪೂರ್ವವಾಗಿ. ನೀವೇ ನೋಡಿ, ದೂರದಿಂದ ನಮ್ಗೆ ಅಲ್ಲಿ ವಿರುದ್ಧ ನನ್ನ ಮೇಲೆ ಎಲೆಕ್ಷನ್ ನಿಂತವ್ರ ಮನೆ ಇದೆ ಅಲ್ಲಿ ಆಪೋಸಿಷನ್ನು, ಅಲ್ಲಿಂದ ವಿಡಿಯೋ ಮಾಡ್ತಾರೆ. ನನ್ನ ಮನೆಯಲ್ಲಿರೋನ್ ಕರ್ಕೊಂಡು ಇವ್ರ ಮೇಲೆ ಆಗ್ಬೇಕು ಅಂತ ಯೋಚನೆ ಮಾಡ್ಕೊಂಡಿರ್ತಾನೆ. ಅವ್ನ ಬಕೆಟ್ ಹಿಡಿಯೋನ್ ಯಾವನೇ ಹೇಳ್ತಾನೆ, ಅಧ್ಯಕ್ಷರು ಅಧಿಕಾರದಲ್ಲಿ ದುರುಪಯೋಗ ಮಾಡ್ತಾ ಇದಾರಂತ. ಅವ್ರ ತಂದೆ ಜಾಮಿಯಾ ಮಸ್ಜಿದ್ ಪ್ರೆಸಿಡೆಂಟ್ ಅಂತ ಲೆಟ್ರ್ ಕೊಟ್ಟು ಕೊಟ್ಟು ಎಲ್ಲ ಜನರಿಗೆ ಏನು ಮೋಸ ಮಾಡ್ತಾ ಇದೆ ಅಲ್ಲೆಲ್ಲ ಲಿಖಿತ ನನ್ನಿದೆ. ನಾನು ಅಡ್ಮಿನಿಸ್ಟರ್ ಆದಮೇಲೆ ಜಾಮಿಯಾ ಮಸೀದಿ ಕಮಿಟಿ ಆಗಿಲ್ಲ, ಅವ್ರು ಎಲ್ಲೆಲ್ಲಿ ಲೆಟ್ರ್ಗಳು ಕೊಟ್ಟಿದ್ದಾರೆ ಅದೆಲ್ಲ ನಾನು ಸಾಬೀತುಪಡಿಸ್ತೀನಿ.
ಅವರು ಇರುವ ಜಮೀನಿನಲ್ಲಿ ಸರ್ಕಾರಕ್ಕೆ ಕೂಡ ಮೋಸ ಮಾಡಿಬಿಟ್ಟು GPAಗಳು ಮಾಡಿಕೊಟ್ಟು ಎಲ್ಲರಿಗೆ ಸರ್ಕಾರಕ್ಕೆ ಲಾಭ ಇಲ್ಲದೆ ಜನರಿಗೆಲ್ಲ ಮೋಸ ಮಾಡಿಬಿಟ್ಟು GPA ಮಾಡಿಬಿಟ್ಟು ಅವ್ರ ಮನೆ ಪಾಯ ಹಾಕೊಂಡಿದ್ರೆ ಪಾಯ ತೆಗೀರಿ, ಇಲ್ಲಿ ರೋಡ್ ಬರುತ್ತೆ, ನಮ್ಮ ಚಿಕ್ಕಪ್ಪ ಕೊಟ್ಟಿರೋದು ರಾಂಗು, ನೀವಿರೋ ಹಾಕೊಂಡಿರೋದು ಇದಂತ ನೀವು ದುರುಪಯೋಗ ಮಾಡ್ತಾ ಇರೋದು ನೀವು ನಿಮ್ಮ ತಂದೆ ಅಧ್ಯಕ್ಷರಂತ ಹೇಳ್ಬಿಟ್ಟು, ಅಧ್ಯಕ್ಷರಂದ್ರೆ ಜಾಮ್ಯಾ ಮಸೀದಿ ಅಂದ್ರೆ ಗೌರವ ಕೊಡ್ತಾರೆ, ಆ ಕೆಲಸ ಮಾಡ್ತಾ ಇರೋದು ನೀವು. ಇದನ್ನು ಪ್ರೂಫ್ ಮಾಡ್ತೀನಿ, ಯಾರ್ಯಾರಿಗೆ ಎಷ್ಟು ಜನ ತೊಂದರೆ ಮಾಡಿದ್ದೀರಾ, ಎಷ್ಟು GPAಗಳು ಮಾಡಿ ಕೊಟ್ಟಿದ್ದೀರಾ, ನೀವು 10 ಎಕರೆ ಎಷ್ಟೋ ಇರೋದು ನೀವು DC conversion ಮಾಡಿ ಕೊಡಬೇಕಾಗಿತ್ತು. ಇದೇನು ಮಾಮೂಲಿ ಏನಲ್ಲ. ಮತ್ತೆ ಏನು ಹೇಳ್ತೀರಾ, ಸರ್ವೆ ನಂಬರ್ 3 ಭೂ ಪರಿವರ್ತನೆ ಆಗಿದೆ ಆವತ್ತು. ಆ ಕಾನೂನಲ್ಲಿ ಆವತ್ತು ಯಾವ ಥರ ಇತ್ತು, ಮಸೀದಿ ಮಶಾಣಕ್ಕೆ ಬಿಡಬೇಕು, ಅದನ್ನ ಬಿಟ್ಟು ಭೂ ಪರಿವರ್ತನೆ ಮಾಡಿರೋದು. ರೋಡ್ ಎಲ್ಲಿ ಹೋಗಲ್ಲ, ಪ್ಲಾನಲ್ಲಿ ಇರುತ್ತೆ, ರೋಡ್ ಎಲ್ಲಿ ಬರುತ್ತೆ ಏನಂತ ಹೇಳ್ಬಿಟ್ಟು ಎಲ್ಲರೂ ಪೇಪರ್ ತರಕ್ಕೆ ನಾನು PDO ಇಂದ ತರಿಸಿದ್ದೀನಿ. ಈ ಕಡೆ ಆ ಕಡೆ ಇರೋ ಪೇಪರ್ಗಳು ತರಿಸಿದ್ದೀವಿ. ಅದು ಕುಲಂಕುಷವಾಗಿ ಆವತ್ತು ಸಾಬೀತಾಗೋದು. ಏನು ಮಾಡ್ತೀವಿ, ರೋಡ್ ಎಲ್ಲಿ ಬರುತ್ತೆ ಅಂತ ನಾನು ಇದಕ್ಕೆ ತಿಳಿಸ್ತೀನಿ. ಇದು ನನ್ನ ಮೇಲೆ ಸುಮ್ಮನೆ ರಾಜಕೀಯ ಉದ್ದೇಶವಾಗಿ ಬೇರೆಯವರು ಇವನ್ನೆಲ್ಲ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ದಾರೆ. ಅವ್ರ ತಂದೆಗೆ ತಲೆ ಆಪರೇಷನ್ ಆಗಿದೆ, ಜನರ ತಲೆ ತಿಂದ್ರೆ ಅವ್ರಿಗೆ ಏನು ಮಾತಾಡಬೇಕು ಏನಂತ ಗೊತ್ತಿಲ್ಲದೆ ದೂರದಲ್ಲಿರೋ ಮಕ್ಕಳಿಗೆ ಆ ಥರನ ಹೇಳಿರ್ತಾರೆ. ಆ ಥರ ಅದೆಲ್ಲ ಕೇಳ್ಬಿಟ್ಟು ಏಕಾಏಕಿ ಬಂದು ನನ್ನ ಮೇಲೆ ಸಿಂಗರ್ ಆಗಿ ನೀವು ಮಾತಾಡೋ ಮಾತು ಅವನು ಗಿವನು ಅಂತ ಹೇಳ್ತಾನೆ. ನನ್ನ ಮುಂದೆ ಅವನ ಹುಡುಗ, ಅವನು ಒಂದು ಅಧ್ಯಕ್ಷರಾಗಿ ಎಷ್ಟು ತಾಳ್ಮೆಯಿಂದ ಅವನು ಮಾತಾಡ್ತಾ ಇದ್ದಾನೆ, ನೀವು ಯೋಚನೆ ಮಾಡ್ಕೊಳ್ಳಿ. ಅಧ್ಯಕ್ಷರಿಗೆ ಎಷ್ಟಂತ ಯಾರು ಏನನ್ ಮಾತಾಡಿದಂತ. ಒಂದು ಕಚ್ಚೋ ಹಾವು, ವಿಷ ಹಾವು ಕೂಡ ಕಚ್ಚಕ್ಕೆ ಎಲ್ಲಿ ಹುಡ್ಕಾಡ್ಕೊಂಡು ಬರೋದಿಲ್ಲ. ತನಗೆ ನೋಡದೆ ಇನ್ನೊಂದು ಏನನ್ನ ಮಾಡದೆ ತುಳಿದ್ರೆ ಅದು ಕಚ್ಚಕ್ಕೆ ಹೋಗೋದು. ಬೇರೆಯವರ ಸುಮ್ಮನೆ ಅದು ವಿಷ ಕಾರ್ಯ ಹಾವಾದ್ರೂ ಇದು ಮಾಡಲ್ಲ. ಏನು ನಾವು ಏನು ಅಧಿಕಾರದಲ್ಲಿದ್ರೇನು ಒಂದು ಸಿಂಹದ ಬಿರುತರ ನನ್ಗೆ ಕೊಟ್ಟಿದ್ರು ಸಿಂಹಕ್ಕೆ ಹುಲಿ ಆಗ್ಲಿ ಏನೇನ ಬೋನ್ನಲ್ಲೇ ಇಕ್ಕಿರ್ತಾರೆ. ನಾವು ಅಧ್ಯಕ್ಷರಾದನ್ನು ಸಮಾಜದಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲೇ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ವಿನಃ ಬೇರೆ ರೀತಿಯೆಲ್ಲ ನೀವು ಸುಮ್ಮನೆ ಮನಸ್ಸಿಗೆ ಮಾತಿಗೆ ಬಂದೆಲ್ಲ ಎಲ್ಲ ಬಾಯಿಗೆ ಬಂದೆಲ್ಲ ಮಾತಾಡಬೇಡಿ ಅಂತ ಈ ಸಂದರ್ಭ ನಾನು ತಿಳಿಸ್ತೀನಿ.